ನೀ ಚೆನ್ನಾಗಿದೆಯಾ? ಚೆನ್ನಾಗಿವ್ನಿ ಕಣತ್ತೆ. ನೀವು? ನಾನು ನೋಡಿ ಹಿಂಗಿವ್ನಿ. ಸರಿ, ಆ, ಏನು ಉಣ್ತಿದ ಇಲ್ವಾ? ನಿಮ್ಮವ್ವ ಏನೋ ತಂದು ಕೊಡ್ತಿದ್ರ ಉಣ್ಣಕೋ ಇಲ್ವಾ? ಹಿಂಗ್ ಸರ್ಕೋಗಿದೆಯಲ್ಲ ಕತೆ. ತಂದು ಕೊಡೋರು ಹಾಕಿ ಅದಕ್ಕೆ ನಮ್ಮ ಮನೆ ಇಟ್ಟಿದ್ದರು ಇದ್ರವ ತಂದು ಕೊಡೋರು. ನಮ್ಮ ಅಪ್ಪ ಉತ್ಕೊ ಬರೋದು ಬಾಳು ಮೀನು, ಆಮೇಲೆ ಹಣ್ಣು ಹಂಪಳ ಎಲ್ಲನೂ. ಕಕ್ಕಿ ಕಕ್ಕಿ ಹಿಂಗೆ ಆಗಿವ್ನಿ. ಆಸ್ಪತ್ರೆಲೂ ಹೇಳ್ಬೇಕಿತ್ತು, ಹಿಂಗೆ ವಾಂತಿನ ನಿಂತಿಲ್ಲ ನನಗೆ ಅಂತ. ಅವರು ನಾಲ್ಕೈದು ತಿಂಗಳು ತುಂಬ ಗಂಟೆ ಹಂಗೆಯ ಜ್ಯೂಸ್ ಗೀಸು ಕುಡೀರಿ, ಹಣ್ಣು ಗಿಣ್ಣು ತಿನ್ನಿ, ಅಚ್ಚುಕಟ್ಟಾಗಿ ಊಟ ಮಾಡಿ, ಏನು ಒಯ್ಕಿಲ್ಲ ಅಂತ ಹೇಳವ್ರೆ. ಸರಿ, ನಿಮ್ಮ ಅವ್ವ ಕಾಣ್ತಿಲ್ಲ? ನಿಮ್ಮ ಅವ್ವನೂ ನಿಮ್ಮ ಅಪ್ಪನೂ ಇಲ್ಲ. ನಮ್ಮ ಅಪ್ಪ ಗಾರೆ ಕೆಲ್ಸಕ್ಕೆ ಹೋಗದೆ, ನಮ್ಮವ್ವ ನೀ ಬರ್ತೀನಿ ಅಂದ್ರಲ್ಲ, ಅದಕ್ಕೆ ಅಂಗಡಿಗೆ ಹೋಗದೆ. ಆ ತರಕ್ಕೆ ಹೋಗದೆ ಕಣತೆ. ಆ, ಸರಿ ಹೇಳ್ತೀಯ ಬಿಡು ನೀನುವೆ. ಆ ತರಕ್ಕೆ ಹೋಗಿದ್ದೆ ನಿಮ್ಮವ್ವ. ಅಲ್ಲ, ಆ, ನಿಮ್ಮವ್ವ ಹೆಂಗು ಕೆಲ್ಸಕ್ಕೆ ಹೋಗಲ್ಲ ಅಂತಿದೆಯಲ್ಲ, ಒಂದು ಹೊಸ ತಗೊಂಡು ಗಂಟು ಹಾಕೊಂಡು ಏನೋ ಹಾಲು ಪಲ ಹಾಕೊಂಡು ಮಟ್ಕೊಂಡು ಮನೇಲಿದ್ರಾಗಲ್ವಾ? ಸುಮ್ಮನೆ ಅವರು ರೊಟ್ಟಿಗನೆ ಮಾತುಕತೆ ಆಡ್ಕೊಂಡು ಅವ್ರ ಸುದ್ದಿ ಮಾತಾಡ್ಕೊಂಡು ಹೋದ್ರೆ ಏನು ಸಿಕ್ಕದು ನಿಮ್ಮ ಅವ್ವನ್ಗೆ? ಹಾಂ, ನನ್ನ ಮದ್ ನಿನ್ನ ಮದುವೆ ಮಾಡ್ಕೊಳಕ್ ಬಂದಾಗ ಯಾವ ಗೋಡೆಗಳಿದೆ ಅದೇ ಗೋಡೆಗಳವೆ. ಒಂಚೂರರೆ ಚೇಂಜ್ ಮಾಡಿದ ಮನೆಯ. ಏಯ್ ಹೌದು, ಈ ಥರ ಹಿಂಗೆ ಬಾಳಟ ಬಾಳಾರ? ನಾಲ್ಕು ಸಮ್ಮಗ್ ಬಾಳ್ಬೇಕು, ಬದುಕಬೇಕು. ಎಲ್ಗೋದ ನಿಮ್ಮ ಅಣ್ಣ ಕಾಣ್ತಿಲ್ವಲ್ಲ? ನಾ ಹೇಳಿದ್ರಿ ಬಿಡಿ ನೀವು ಏನಾರೇ ಆಗಲಿ. ಅದಕ್ಕೆ ನಮ್ಮವ್ವ ಮನೆ ಕಟ್ತಾನೆ, ಹಳೆ ಮನೇಲಿದ್ದದ. ನಮ್ಮವ್ವ ಹೊಸ ಮನೆ ಕಟ್ಟಿ ಮಗ ಚೆನ್ನಾಗಿರ್ಲಿ ಸೊಸೆ ಚೆನ್ನಾಗಿರ್ಲಿ ಅಂತ ಕೊಟ್ಬಿಟ್ಟು ಹಳೆ ಮನೆ ಇತ್ತಲ್ಲ, ಆ ಹಳೆ ಮನೇಲಿ ಇರೋದು ನಮ್ಮವ್ವ. ಏನು ತಿಳ್ಕೊಂಡಿದ್ದೀರಿ? ನಾಲ್ಕು ಚಿದ್ರ ಮನೆ ಕಟ್ಟಿರೋದು, ಹದಿನೈದು ಲಕ್ಷ ದುಡ್ಡು ಆಯ್ತಂತೆ ಗೊತ್ತಾ? ಏನ ಹದಿನೈದು ಲಕ್ಷ ರೂಪಾಯಿ ಮನೆ ಕಟ್ಟಿದ್ದದ ನಿಮ್ಮವ್ವ? ತಿಳ್ಕೊಂಡಿದ್ದೀರಿ? ಕಟ್ಟಿಲ್ಲ ಅನ್ಕೊಂಡಿದ್ದೀರಾ? ಇಲ್ಲ ಕಣತೆ, ಮನೆ ಕಟ್ಟಿ ಗೃಹ ಪ್ರವೇಶಕ್ಕೂ ಜೋರಾಗಿ ಮಾಡ್ಬೇಕಂತ ಮಾಡ್ಲಿಲ್ಲ, ಸುಮಾರಾಗಿ ಮಾಡ್ಕೊಂಡು ಹೋದ್ರು ಅಣ್ಣ. ಅದಕ್ಕೆಲ್ಲವ ಅವರು ನನ್ಗೆ ಯಾಕೆ ಮನೆ ನೀವು ಅಚ್ಚುಕಟ್ಟಾಗಿರಿ ಅಂದ್ಬಿಟ್ಟು ಹಳೆ ಮನೇಲಿ ಅದೇ. ನಾನು ಅಣ್ಣನ ಮನೆಗೆ ಹೋಯ್ತೀನಿ, ಇಲ್ಲೂ ಇರ್ತೀನಿ. ಏ- ಏನ್ ನಮ್ಮ ಅತ್ತೆ ನಾನೇ ಸರಿ ಅನ್ಕೊಬಿಟ್ಟಿದ್ಲೇನು. ಸರಿ ಸರಿ, ಹ್ಮ್, ಸರಿ, ಹ್ಮ್, ಹೋಗಿ ರೆಡಿಯಾಗಿ ಹೋಗು. ಹೋಗದ ಕಿರತೆ ಕೋಳಿ ಬಡ್ ತಗೊಬರ್ತದ ಅವ್ವ. ಅದಕ್ಕೆ ನಾನು ಕೋಳಿ ಬೇಡ ಕಂಡಿಲ್ವಾ? ಇಲ್ಲಿ ತಿನ್ನಕ್ ಬರ್ಬೇಕಾಯ್ತಾ ಕೋಳಿ ಬೇಡ? ಹಾ, ನಾನು ತಿನ್ನಕ್ಕಿಲ್ಲ ಕತೆ. ಇಲ್ವಾ? ಪಾರಂ ಕೋಳಿ ತಿಂದ ನಾನು. ಕೋಳಿ ಬೇಡ ತಿಂದ್ರೆ ನಾಟಿ ಕೋಳಿ ತಿಂತೀನಿ, ಇಲ್ಲಾಂದ್ರೆ ಯಾವ ಥರ ಕಂಡಿದ್ಯಾ ನೀನು? ಹಾ, ಅಯ್ಯೋ, ನಮ್ಮ ಮನೆ ಎಲ್ಲ ತಾವು ಕೇಳಿದ್ರು, ನಾಟಿ ಕೋಳಿಯ ಬೇಕು ನಮ್ಮ ಅತ್ತೆ, ನಾಟಿ ಕೋಳಿನೇ ತಿನ್ನೋದು, ಪಾರಂ ಕೋಳಿ ತಿನ್ನಕ್ಕಿಲ್ಲ ಅಂತ ಅಂದಿದ್ಕೆ ಅವ್ವ ಎಲ್ಲಾರು ಕೇಳ್ಕೊ ಕೇಳ್ಕೊ ಬತ್ತು, ಒಬ್ರು ಇಲ್ಲ ಇಲ್ಲ ಅಂದ್ರು ಕಣತೆ. ಸರಿ ಬಿಡು, ಬೀಗರ್ಗೆ ಬಂದ್ ಬೀಗರ್ಗೆ ಒಂದು ನಾಟಿ ಕೋಳಿ ಕೂದಿ ಇಕ್ಕಕ್ಕವೇ ಎತ್ತಿಲ್ಲ ಕತೆ. ನನ್ಗೆ ಗೊತ್ತಿಲ್ವಾ? ನನ್ಗೆ ಗೊತ್ತು ತಾನೇ. ಒಂದು ಐನೂರು ರೂಪಾಯಿ ಆ, ನಾಟಿ ಕೋಳಿ ಇದ್ರೆ ಇಟ್ಕೊಬಂದ್ಬಿಟ್ಟು ಕುಯ್ರಿ, ನೀವು ಊಟ ಮಾಡ್ರಿ. ಪಾಪ ನಿಮ್ಮವ್ವ ನಿಮ್ಮಪ್ಪ ಗಾರೆ ಕಲ್ಸ್ಕೋದ್ರೆ ಪೈ ಎಷ್ಟು ದಿವಸ ಆಗಿದ್ರು ತಿಂದು ಏನು ಕತೆಯೋ, ಹೊಟ್ಟೆ ಉರಿತದೆ ನನಗೂ. ನಿಮ್ಮ ಮನೆ ನೋಡ್ತಾ ಇದ್ರೆ ಅಯ್ಯೋ ಛೇ, ಪಾಪ ಹೊಟ್ಟೆ ಉರಿತದೆ. ನೀನೇನು ಮಾಡ್ತಾ ಕೂತಿದ್ಯಾ ಇಲ್ಲಿ? ಅಲ್ಲಿ ಉಣ್ಣಕ್ ತಿನ್ನಕ್ಕೆ ಬೇಕಾದಂಗೆ ಸುರಿದದೆ, ತಿಂದನೆ ಉಂದನೆ ಬಂದು ಇಲ್ಲಿ ಕೂತಿದ್ಯಲ್ಲ, ನಡಿ ಪಟ್ ಪಟ್ ಅಂತ. ಎದಕ್ಕ ನಿಮ್ಮ ಅವ್ನ ಫೋನಲ್ಲೇ ಮಾಡು. ಫೋನ್ ಇಲ್ಲ ಕಣತೆ, ಉಂಟವು ಫೋನ್ ತಗೊಳಕು ಹೆತ್ತಿಲ್ವ ನಿಮ್ಮ ಅವನಿಗೆ? ಏನ್ ನಾಲ್ಕು ಇದ್ರ ಮನೆ ಕಟ್ಟಿ ನಮ್ಮ ನಮ್ಮ ಅಣ್ಣಂಗೆ ಪಾಲ್ ಕೊಟ್ಟು ಮದುವೆ ಮಾಡಿ ಆಮೇಲೆ ಗೃಹ ಪ್ರವೇಶ ಮಾಡಿ ಅಂತ ಎಲ್ಲಾನು ಹೇಳ್ತೀವಿ. ಫೋನ್ ತಗೊಳಕ್ ಕಾಸಿಲ್ವಾ? ಯಾರತ್ತೆ ಫೋನ್ ತಗೊಳಕ್ ಕಾಸಿಲ್ಲ ಅಂದರು ಚಾರ್ಜ್ ಹಾಕ್ಬಿಟ್ಟು ಹೋಗೋದೆ. ಅದ್ನ ನೆಕ್ ಹೇಳ್ಬೇಕು ತಾನೆ ನೀನು.
ಓ, ಏನ ಮತ್ತೆ ಬಾರಿ ದಿಮಾಕ್ ತೋರಿಸ್ತಾಳ ದಿಮಾಕ, ಯಾರ ಮುಂದೆ ತೋರಿಸ್ತಿದ್ದಾಳು ದಿಮಾಕ. ಬಂದಾಳಲ್ಲಿ ನಾಟ್ಕಾಡ್ಕೊಂಡು ಇನ್ನು ಸಾಯ ಗಂಟೆ ನಮ್ಮ ಮನೆ ಕಲಾಕಲ ಅಂದ್ಬಿಟ್ಟು ನಾಚಿಗೆ ಬರ್ದನ ಬಂದಾಳ. ಹುಳ್ಳ್ಯಾರು ಕರೆದ್ರು ನಾವು ನಾಳೆ ಗಂಟೆ ಕರ್ಕೊಂಡೋಗಿ ಬಿಟ್ಕೊಡೋದು, ಇಲ್ಲಾಂದ್ರೆ ರಮೇಶ ಬಂದು ಕರ್ಕೊಂಡು ಹೋಗೋನು. ಇವಳು ಯಾಕೆ ಬಂದಿದ್ದಾಳು? ಏನು ಸೌಂಡು ಹಂಗೆ ಅಷ್ಟು ಮಟ್ಟಿಗೆ ಸರಿ ಹಾಕಿ ಏನೋ ಬಿದ್ದೈತೇನೋ. ಟಿವಿನಾರೇ ಹಾಕೋ ಇಲ್ಲಿ ನೆತ್ಕೊಂಡು ತಗೋನೆ ಟಿವಿಯ. ಸರಿ ಬಿಡವ, ಅದು ಹಂಗಿದ್ರೆ ಮನೇಲಿ ಒಂದಿದ್ರೆ ಒಂದಿಲ್ಲ. ಅಯ್ಯ ಶಿವ, ಒಂದು ಫೋನ್ ಮಾಡಿದ್ರೆ ಫೋನ್ ಇಲ್ಲ ಅಂತಿದ್ದಿ, ಒಂದು ಟಿವಿ ಹಾಕೊಂಡು ಟಿವಿ ಇಲ್ಲ ಹಾಕು ಇಲ್ಲ ಅಂತಿದ್ದಿ. ಮನೆ ನೋಡಿದ್ರೆ ಹಿಂಗದೇ, ಯಾರೋ ಒಂದು ಮಂಚಗೂ ಗೊತ್ತಿಲ್ವಾ? ಹಾಂ, ಮಂಚವ ರೂಮಲ್ಲಿ ಹಾಕೊಂಡಿವಿ ಕಣತ್ತೆ. ಇತ್ತು ಮಂಚ, ನಾನು ಬಂದ್ರೆ ರೂಮ್ಗೆ ಹಾಕೊಂಡಿವಿ. ನೆಂಟರು ಬಂದ್ರೆ ಹಿಂಗೆ ಕುಣ್ಸದ? ಒಂದು ಮರ್ಯಾದೆಯಾ? ಹಾಂ, ಒಂದು ಮರ್ಯಾದೆಯಾ? ಈ ಒಂದು ಸೋಫಾ ಒಂದು ಸಾವಿರ ರೂಪಾಯಿ ಕೊಟ್ಟು ಸೋಫಾ ಸೆಟ್ ತಂದ್ಬಿಡಿದ್ರೆ ಆಯ್ತಿಲ್ವಾ? ಮನೆ ಅಂದ ಚಂದ ಕಾಣಕ್ಕಿಲ್ವಾ? ಅಲ್ಲ, ನಿಮ್ಮ ಅವ್ವ ಹಿಂಗೆ ಗೋಡೆಗೆ ಬಣ್ಣ ಹುಡ್ಕಲ್ದಾನೆ ಎಂತ ಸಡ್ಡಿದ ಮನೆಗೂ ಸುಮ್ಕಿರತ್ತೆ. ಯಾರು ಬಂದರು ಇಲ್ಲಿಗೆ? ಬಂದ್ರೆ ನೀವು ಬಂದಿದ್ದಿ ಕತೆ, ಯಾರು ಬರೋಕಿಲ್ಲ. ನಾನು ಹಂಗುವತೆ ರಮೇಶ ಬಂದು ಕರ್ಕ ಹೋಯ್ತಾನೆ, ನೀವು ಬರೋಕಿಲ್ಲ ಅಂತ ಅನ್ಕೊಂಡಿದ್ದೆ. ಏನ ಬಂದಿದ್ದು ಇಷ್ಟ ಆಗಿಲ್ವ ನಿನ್ಗೆ? ಕನತೆ ರಮೇಶನೇ ಬರ್ತಾನೆ ಅಂತ ಅನ್ಕೊಂಡಿದ್ದೆ. ಸರಿ, ಮನೆ ಕತಿಂತ ಯಾವಾಗ ಬಂದ್ರಿ? ಬನ್ನಿ ಬನ್ನಿ. ಅಕ್ಕಿ ಕಾಫಿ ಮಾಡಿ ಕುಡಿವೆ ಅಲ್ಲಿಲ್ಲ ಅಂದ್ಲಲ್ಲ, ಹಾಲು ತರಕ್ ಹೋಗಿದ್ರಂತಲ್ಲ. ಆಗ್ಲೇ ತಂದು ಮಡಿದೆ ಕಣವ, ಆಗ್ಲೇ ತಂದು ಬಿಡ್ಬಿಟ್ಟು ಅದೇ ನೋಡ್ದ ಕೋಳಿ ಕೂದ್ರೆ ಬಾಡ್ತರದ ಅನ್ಕೊಂಡು ಹೋಗಿದೆ. ಕೊಟ್ಟಿಲ್ಲ ಕಣವ, ನಾನೆಲ್ಲ ಈ ತರಕ್ ಹೋಗೋದೆ ಅನ್ಕೊಂಡೆ. ಆಗ್ಲೇ ತಂದು ಬಿಟ್ಟು ಹೋಗ್ಲಿಲ್ವಾ? ಎಲ್ಲ ಚೆನ್ನಾಗಿದಾರ? ಅಮ್ಮ ಹೆಂಗಿದಾರು? ಆಮೇಲೆ ಬೀಗ್ರ ಹೆಂಗಿದಾರು? ಹೆಂಗಿದಾರು? ಆಮೇಲೆ ಸೊಸೆ ನೀವು ಚೆನ್ನಾಗಿದ್ದೀರಾ? ನೋಡಿ ನಾನು ಹಿಂಗೆ ಇವನಿ ಚೆನ್ನಾಗಿರಿ, ನಮ್ಗೇನು ಆರಾಮಾಗಿವಿ, ಏನ್ ತೊಂದರೆ ಇಲ್ಲ. ಮಾಡಿ ಮಡ್ತಿ ಕೊಡ್ತಾರೆ, ಉಣ್ಕೊಂಡ್ ತಿನ್ಕೊಂಡು ಆರಾಮಾಗಿ ಇವನಿ. ನನಗೆ ಇನ್ನು ಬರ್ನಿಲ್ವಲ್ಲ ಬರ್ನಿಲ್ವಲ್ಲ ರತ್ನಿ ಅಂತ ಅಂತಿದೆ. ಅದಕ್ಕೆ ನಾನೇ ಕರ್ಕೊಂಡು ಹೋಗೋದನ್ಕ ನಿಮ್ಗೆ ಗೊತ್ತಲ್ಲ, ನಾನೇನು ಬಾರ್ತಿಂದನ ಕೋಳಿ ಬೇಡ. ಅಯ್ಯೋ, ಅದು ಯಾಕಂಗಂದಿರಿ? ಕೋಳಿ ಬೇಡ ನಾವೇ ತಿನ್ನಕ್ಕಿಲ್ಲ, ತಂದೆ ಸೂರ್ ಕೊಡೋದು ಅಂದ್ಬಿಟ್ಟು ಹಂಗಂದೆ. ಮರಿ ಬೇಡ ತರದ ತಗೊಳ್ಳಿ. ಅದಕ್ಕೆ ಏನೋ ಸಾಮ್ರಾಜ್ಯ ಉಂಟದ ನಮಗ. ಅಪ್ಪನ ಫೋನ್ ಮಾಡು, ಬರುವಾಗ ಮರಿ ಬೇಡ ತಕ ಬರ್ಲಿ. ಬ್ಯಾಡಿ ಸುಮ್ಮನಿರಿ ಪಾಪ, ಯಾಕೆ ಹೇಳಿರಿ? ಅವರೇ ಗಾರೆ ಕೆಲ್ಸಕ್ಕೆ ಹೋದಾರಂತೆ ಪೈಗಳು, ಅವ್ರು ಬೇರೆ ಬಾಡಿಗೆ ಹೇಳಿರ. ಸುಮ್ಕಿರಿ ಬಿಗ್ರೆ, ಯಾಕಂಗಡಿರಿ? ಒಂದಿವ್ಸ ಕೆಲಸ ಮಾಡಿದ್ರೆ ಎರಡು ಕೆಜಿ ಬಾಡ್ ತರ್ಬೋದು, ಏನು ಅನ್ಕೊಂಡಿದ್ದೀರಿ? ನಾವು ಹಿಂಗೆ ಅಂತಲ್ಲ ಅನ್ಬೇಡಿ, ಗೇಯ್ಕೊಂಡು ತಿಂದ್ರುವೆ ವಾರಕ್ಕೆ ಮೂರು ಸಲ ಬಾಡಿದ್ರೆ ಉಣ್ಣಕ್ಕಿಲ್ಲ ಗೊತ್ತಾ? ನಾಷ್ಟಕ್ಕೆ ಒಂದು ಹಂಚ್ಕೊಳಕ್ಕೆ ಒಂದು ಅಡಿಯೋ ಒಂದು ಬಜ್ಜಿಯೋ ಒಂದು ಚಕ್ಲಿಯೋ ಒಂದು ನಿಪ್ಪಿಟ್ಟೋ ಅವೇನಾದ್ರೂ ನಮ್ಗೆ ಸೈಡ್ಗೆ ಇರಲೇಬೇಕು ಗೊತ್ತಾ? ಇಲ್ಲಾಂದ್ರೆ ನಮಗೆ ಊಟನೇ ಸೇರಕ್ಕಿಲ್ಲ. ಅಂತಿದ್ರಲ್ಲಿ ನಾವು ನೆಂಟರು ಬಂದೋದಕ್ಕೆ ಹಂಗೆ ಕಳ್ಸಕ್ಕದ ಹಂಗೆಯಾ? ಇಲ್ಲಾಕ ಸುಮ್ಮನಿರಿ. ಸುಮಾರಾಗಿ ಅವ್ರೇ ಕಣಪ್ಪ, ಎಷ್ಟೊಂಥರ ಹಿಂಸೆ ಮಾಡ್ತಾ ಇದ್ದೀರಿ, ಊಟ ಮಾಡಕ್ಕಿಲ್ಲ ಅನ್ನಕ್ಕಾಗದ? ಹೋಗಿ ಮಾಡಿ ಹಚ್ಚಿ ಕಾಟಾಗ ಉಣ್ಕೋತೀನಿ. ಹಂಗೆ ನನಗೆ ಒಂದು ಕಾಲು ತೊಳ್ಳೆ ಆಮೇಲೆ ಒಂಚೂರು ಕಂಡು ಕಂಡ ಅಂತೇವ ಹಾಕ್ಬಿಡಿ. ಕೇಳಿ ರತ್ನಿಗೆ ಗೊತ್ತು, ನಾನು ಅಂತೇನೆ ಮಡಿಕೊಳ್ಳೋದು. ರೀ ತಕೊಳ್ಳಿ, ನಿಮಗೆ ಮಾಡಿಸ್ತೀವಂತ ನೀವೇ ಇಟ್ಕೊಂಡು ಉಣ್ಣೀರಿ, ನಮ್ಮ ಮನೇಲಿ ಹಂಗೆ ಏನಿಲ್ಲ ಕತೆ. ಕಾಪಿ ಕಾಸ್ಕೊಬತ್ತೀನಿ. ನಿಮ್ಮವ್ವ ಬಾರಿ ಭಾವನೆ ಕಲ್ತ್ಕೊಂಡ್ಬಿಟ್ಟವ್ರಲ್ಲ, ಮೊದ್ಲಂಗಿಲ್ಲ ಈಗ, ಏನಾದ್ರು ಚೇಂಜ್ ಆಗ್ಬಿಟ್ಟಾರೆ ಬಿಡು, ಏನಾದ್ರು ಚೇಂಜ್ ಆಗ್ಬಿಟ್ಟಾರೆ. ನಿಮ್ಮ ಅಣ್ಣ ಇಲ್ಲೇ ಇದ್ದದ ಕನತೆ ಇಲ್ಲೇ ಅವ್ರೆ, ಒತ್ತರೊತ್ತು ಬರ್ತಾರೆ ಹೋಯ್ತಾರೆ ಮಾತಾಡ್ಸ್ಕೊಂಡು. ಹಂಗೆ ಹೋಗ್ಬೇಡ, ಒಂದು ತಿಂಗಳಿರು ನಮ್ಮ ಮನೆ ಒಂದು ತಿಂಗಳು ಬಾ, ರೆಸ್ಟ್ ತಗೊಳ್ಳುವೆ ಅಂತ ಅಂತಿದ್ರು. ಅದಕ್ಕೆ ನಾನು ಇವತ್ತು ಅತ್ತೆ ಬರ್ತದೆ ಬರ್ತೀನಿ ಸುಮ್ಮನೆ ಅಂಟು ಹೋಗಿಲ್ಲ. ನಡಿ ನಡಿ, ಅಲ್ಲೇ ರೆಸ್ಟ್ ಮಾಡುವಂತೆ ನಡಿ. ಅಲ್ಲೇ ಹಂಗಿದಳು ಅಕ್ಕೇನು ಚಂದ ತಿನ್ಕೊಂಡು ಕುದ್ರೆ ಹೆಂಗದೆ. ತಾರ ಬಂದ್ಲಾ? ಹ್ಞೂ ಹ್ಞೂ ಅವಳು ಬಂದಿಲ್ಲ. ಅವಳು ಕಡೆಗೆ ಇರ ಬಂದ್ಬಿಟ್ಟು ನಾನೇ ಇವ್ನಿ ಇಲ್ಲ ಅದೆಲ್ಲ ಕೆಲಸ ಮಾಡ್ಲಿ ಅಂದ್ಬಿಟ್ಟು ನೀವು ಇದ್ರ ಮಾಡಕ್ಕಿಲ್ಲ ಅಂತ ಕರ್ಕೊಬರಕ್ ಹೋಗವ್ನೆ. ಅಡುಗೆ ಮಾಡೋರು ಯಾರು? ಇನ್ಯಾರು? ಮಾಲ ಮಾಡ್ತಾಳೆ. ಉಣ್ಣಕ್ಕಾಗಕ್ಕೆ ಚೆನ್ನಾಗಿ ಮಾಡೋಳ. ಮಾಡ್ದ ಇನ್ನೇನ್ ಮಾಡೋಳು? ಸುಮಾರಾಗಿ ಮಾಡ್ತಾಳೆ, ಅಷ್ಟೇನ್ ಚೆನ್ನಾಗಿ ಮಾಡಕ್ಕಿಲ್ಲ. ಆಮೇಲೆ ಅಡುಗೆ ಪಾಡಿರ್ಲಿ, ಅಡುಗೆ ಸಣ್ಣ ಪುಟ್ಟದ ನಾನು ಇವನಿ ಮಾಡ್ಕೊಳಕಾಯ್ತದೆ. ಮಾತ್ರ ಕಸ ಗುಡ್ಸೋದು, ಪಾತ್ರೆ ಬೆಳಗಿಸೋದು, ಆಮೇಲೆ ಬಟ್ಟೆ ಒಗ್ಸೋದು ಎಲ್ಲ ಅವಳಿಗೆ ಕೊಟ್ಬಿಡಿ. ನೀವೇನು ಮಾಡಕ್ ಹೋಗ್ಬೇಡಿ, ಆಯ್ತಾ? ಆಮೇಲೆ ನಾನು ಅಲ್ಲಿ ಹೇಳಿದ್ರೆ ಕುಳ್ಳ ಬೈತಾನೆ, ನನ್ನ ಹೆಂಡ್ತಿಗೊಂದು ನ್ಯಾಯ, ಅತ್ತಿಗೆಗೊಂದು ನ್ಯಾಯ ಅಂತ ಬೈತಾನೆ. ಅವನಿದ್ರೆ ನಾವೇನು ಹೇಳಕ್ಕಾಗಿಲ್ಲ. ನೀನು ಹೇಳ್ಕೊಂಡು ಮಾಡಿಸ್ಕೊಂಡು ಇಬ್ರು ಕೆಲಸ ಮಾಡಿಸ್ಕೊಳ್ಳಿ. ಅವಳನ್ನ ಕೋಣಬಿಡು ತಾರನ್ನ. ನೀನು ನೋಡ್ಕೊಂಡು ಹತ್ರದಲ್ಲಿ ಕೂತ್ಕೊಂಡು ಹೇಳಿ ಮಾಡಿ ಕೊಡು. ಒಂದೊಂದ್ಸಲ ನಾನು ಹೇಳ್ಕೊಡ್ತೀನಿ, ಸರಿಯಾ? ಅವಳು ಪಾತ್ರೆ ಬೆಳಗೋದು, ನೀರು ತುಂಬೋದು, ಬಟ್ಟೆ ಒಗೆಯೋದು ಎಲ್ಲನೂ ಅವಳು ಮಾಡಲಿ. ಇನ್ನೇನು ಲಖನತೆ, ನೀವು ನೋಡಿದ್ರೆ ಒಂದು ಕೆಲಸನೂ ಮಾಡಬೇಡ, ಕೂತ್ಕೊಂಡಿರು ನಿಂತ್ಕೊಂಡಿರು ಅಂತ ಅಂದ್ಬಿಟ್ಟು ಇನ್ನೂ ನನ್ನ ಮನೆಗೆ ಬಂದಿಲ್ಲ. ಹಾಗೆ ಅದು ಮಾಡಿ ಇದು ಮಾಡು ಅಂತಿದ್ರಲ್ಲ, ನಾನೇನು ಕೆಲಸ ಮಾಡು ಅಂತ ಇದ್ದಲ್ಲ? ಅವು ಹೇಳು ಮಾಡು ಕೊಡು ಅಂತ ಅಂದೆ. ಅದು ಆಗಲ್ಲ ಅಂದ್ರೆ ಬಿಡು, ಪರವಾಗಿಲ್ಲ, ನಾನೇ ಇಲ್ವಾ? ನಾನು ಇಲ್ಲೇ ಇರ್ತೀನಿ ಕತೆ. ನಾನು ಅಲ್ಲಿ ಒಂದ್ಸತಿ ಬರೋಣ, ಇಲ್ಲೇ ಆರಾಮಾಗಿ ಇವ್ನಿ. ಬಾಯಿ ಮುಚ್ಕೊಂಡು ಬಾ. ಈಗ ಬಂದಿರುವತ್ತೆ ನಿಮ್ಮ ಅಪ್ಪನ ಮನೇಲಿ ಯಾರು ಬೇಡ ಅಂದ್ರು ಅಕ್ಕಪಕ್ಕದವ್ರು ನನ್ನ ಹಾಡ್ಕತ್ತಿದ್ರು, ಅವ್ರಿಗೆಲ್ಲ ಗೊತ್ತಾಗೋದು ಬೇಡವಾ? ನೀನ್ ಬಂದಿರು ನೀನ್ ಬಂದು ಇಲ್ಲಿ ಕೂತ್ಕೊಬಿಟ್ರೆ ಅಕ್ಕಪಕ್ಕದವ್ರು ಇರೋರು ಕೊಚ್ಕತ್ತಿದ್ರಲ್ಲ, ಅವ್ರು ಉರ್ಸೋದು ಬೇಡವಾ ಅವ್ರನ್ನ? ಓ, ಹಂಗಾರೆ ಉರ್ಸಾಕ ಪ್ರೀತಿನ ಕರಿತೀಯಲ್ಲ ನೀವು. ನನಗೆ ಎಲ್ಲ ಅರ್ಥ ಆಯ್ಕಿಲ್ಲ. ನಡಿ, ಅದೇನು ನೋಡೋ, ಓದೇನೋ ಮಾಡ್ತಿದ್ದೇನೋ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂತ ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಈ ವಿಡಿಯೋ ನೋಡ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.